SantoshLad ಫೌಂಡೇಶನ್ ಬಹುಶಃ ಈ ಒಂದು ಹೆಸರು ಇಂದು ರಾಜ್ಯದ ಮೂಲೆ ಮೂಲೆಯಲ್ಲೂ ಸದ್ದು ಮಾಡ್ತಿದೆ. ಯಾಕಂದ್ರೆ ಬಡವರ ಬಂಧು ಪರಮಾತ್ಮ ದಾದಾ ಎಂದೇ ಜನರಿಂದ ಬಿರುದುಗಿಟ್ಟಿಸಿಕೊಂಡಿರುವ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ತಮ್ಮ ಫೌಂಡೇಶನ್ ಮೂಲಕ ನೂರಾರು ವಿಶೇಷಚೇತನರಿಗೆ ತ್ರಿಚಕ್ರ ವಾಹನ ನೀಡಿ ಅವರ ಬದುಕಿಗೊಂದು ದಾರಿ ತೋರಿಸಿಕೊಟ್ಟಿದ್ದಾರೆ.
ಮೊದಲು ಈ ಕಟ್ಟಿ ಆತು, ನಾವು ಆತು.
ನಡ್ಯಾಕ್ ಬರ್ತಿದ್ದಿಲ್ಲಲ್ಲ.
ಇಲ್ಲ.
ಕಾಲಿಲ್ಲದ ಮನುಷ್ಯಾಗ ಮತ್ ಕಾಲ್ ಕೊಟ್ಟಾರಂದ್ರ ಮತ್ ಒಳ್ಳೇದ ಅಲ್ರಿ. ನಮಗ್ ತಣ್ಣಕ್ಕ ನಾವ್ ದುಡಿಯಾಕ ಶಕ್ತಿ ಕೊಟ್ರ ನಮಗ್ ಏನು ಬ್ಯಾಡ್ರಿ.
ಇಟ್ರದಾಗ ನಾವ್ ಬಾಳ ಖುಷಿ ಅದೇವ್ ಅಂತೀರಿ.
ಹೌದ್ರಿ, ಸಾಕ್ ಇಷ್ಟ ನಮ್ಗ್.
ಇನ್ನು ಕೆಲವರು ಖುಷಿಯಿಂದ ಗಾಡಿ ಕೊಟ್ಟು ನನ್ನ ಕೆಲಸ ಮಾಡುವಂತಾಗಿದೆ, ಮೊದಲು ಕುಂತಲ್ಲೇ ಕೂರ್ಬೇಕಿತ್ತು, ಈಗ ಸಣ್ಣ ಪುಟ್ಟ ವ್ಯಾಪಾರ ಮಾಡುವಂತಾಗಿದೆ ಅಂತಾರೆ.
ಮೊದಲು ಏನಿದ್ದಿಲ್ಲ ಮೇಡಮ್, ಏನು ಸರ್ ಮಾಡ್ತಿದ್ದಿಲ್ಲ, ಸುಮ್ಕೆ ಮನೆಗಿದ್ವಿ. ಗಾಡಿ ಕೊಟ್ಟಿರೋ ಸಹ ಭಾಳ ಸವಲತ್ತು ಆಗೈತೆ.
ಹ್ಮ್.
ಒಬ್ರ ಕಡೆಯಿಂದ ನಾವು ನಮ್ಮ ನಾವೇ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ತೇವೆ, ಒಬ್ರಿಗೆ ತೊಂದರೆ ಕೊಡ್ತಾ ಇಲ್ಲ. ಮತ್ತೆ ಏನಾನ ಬಿಸ್ನೆಸ್ ಮಾಡಕ್ಕೆ ಕೂಡ ಸವಲತ್ತು ಆಗೈತೆ ಮೇಡಮ್ ಇವ್ರ ಕಡೆಯಿಂದ.
ಇನ್ನೊಬ್ಬ ಆಟೋ ಡ್ರೈವರ್ ಕತೆ ಕರುಣಾಜನಕವಾಗಿದೆ.
ನಾನು ಹ್ಯಾಂಡಿಕ್ಯಾಪ್ ಇರೋದರಿಂದ ನನ್ಗೆ ಲೋನ್ ಸಿಕ್ಕಿಲ್ಲ. ಬಟ್ ಅವ್ರು ನನ್ಗೆ ದುಡಿಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾರ. ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆಯ್ತಲ್ಲ ಸಾಕು, ನನಗೆ ಒಂದು ಆಧಾರ ಆಗ್ತೈತೆ. ಅಡ್ಜಸ್ಟ್ಮೆಂಟ್ ಮಾಡಿ ನನ್ಗೆ ನೋಡೋಣ ಅಂತ ಕೊಟ್ಟಿದ್ದಾರೆ. ಒಳ್ಳೆ ಮಾಡಿದಾರೆ ಸರ್ ಅವರು. ಅವ್ರು ಚಲೋ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅವರು ಬಡವರ ಬಂಧುಗಳು.
ಈ ಯುವಕನಿಗೆ ಹುಟ್ಟಿನಿಂದಲೂ ಬಲಗಾಲಿನಲ್ಲಿ ಸಮಸ್ಯೆ ಇತ್ತು. ಮನೆಯಲ್ಲಿ ಏನೇನು ಕೆಲಸ ಮಾಡಲಾಗದೆ ಮನೆಯವರಿಗೆ ಹೊರೆ ಆಗ್ತಿದ್ದೀನಿ ಅಂತ ನೊಂದುಕೊಳ್ತಿದ್ದ. ಆದ್ರೆ ಯಾವಾಗ ದಾದಾ ನಮ್ಗೆ ತ್ರಿಚಕ್ರ ವಾಹನ ಕೊಟ್ರು ಅಂದಿನಿಂದ ನನ್ನ ಬದುಕೇ ಬದಲಾಯಿತು. ಮನೆಯವರಿಗೆ ದೂರದಿಂದ ನೀರು, ಕೆಲವು ವಸ್ತುಗಳನ್ನ ತರೋದು, ಹೀಗೆ ಸಾಕಷ್ಟು ಸಹಾಯ ಮಾಡ್ತಿದ್ದೀನಿ ಅಂತ ಜೀವನದಲ್ಲಿ ನೆಮ್ಮದಿ ಕಂಡು ನಿಟ್ಟುಸಿರು ಬಿಡ್ತಾರೆ. ಪಾಪ ಇವರು ನಡೆಯೋದನ್ನ ನೋಡಿದ್ರೆ ನಮ್ಮ ಕಣ್ಣಲ್ಲೇ ನೀರು ಬರುತ್ತೆ.
ನಾವು ಓಡಾಡಕ್ಕೆ ಅನುಕೂಲ ರೀ. ಹಾಂ,
ಹಾ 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 ಮೊದಲ್ ಏನ್ ಹೆಂಗ್ ಮಾಡ್ತಿದ್ರಿ ಮೊದಲ್?
ಹಂಗೆ ಹಂಗೆ ನಡೀತೀವಿ ಕಾಲು.
ಹಂಗ ನಡೀತಿದ್ರಿ. ಈಗ ಈ ಕಾಲ್ ಇಟ್ಕೊಂಡ್ ಹಿಂಗ ನಡೀತಿದ್ರಿ.
ಈಗ ಮೊದಲಂಗೆ ಆಗೋದಿಲ್ಲ ನೋಡಿರಿ. ಇಲ್ಲಿ ಭಾಳ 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 ಅನುಕೂಲ ನಮ್ಮ ಸರ್.
ಹಾ.
ಹೀಗೆ ಇವರಿಷ್ಟೇ ಅಲ್ಲ, ಒಬ್ಬೊಬ್ಬ ವಿಶೇಷಚೇತನರ ಕತೆ ಒಂದೊಂದು ರೀತಿಯಾಗಿದೆ. ಅವರೆಲ್ಲರಿಗೂ ದಾದಾ ಮೇಲಿರುವ ಭಾವ ಒಂದೇ. ಸಚಿವ ಸಂತೋಷ್ ಲಾಡ್ ಅವರು ತಮ್ಮ ಫೌಂಡೇಶನ್ ಮೂಲಕ ಗಾಡಿ ಕೊಟ್ಟು ನಾವು ಸ್ವಾಭಿಮಾನದಿಂದ ಬದುಕುವಂತಾಯ್ತು, ಅವರು ನಮಗೆಲ್ಲ ಮರು ಜನ್ಮ ಕೊಟ್ಟಿದ್ದಾರೆ ಅಂತ ದಾದಾರನ್ನ ನಿತ್ಯ ನೆನೆಯುತ್ತಾ ಬದುಕ್ತಾ ಇದ್ದಾರೆ.